ಬೇಡ.
ಅಯ್ಯೋ, ಅದು ನನ್ನ ಪ್ರೀತಿಯಿಂದ ಕೊಡ್ತಾ ಇರೋದು.
दादा कौन रे वो? पूछ पूछ।
ಎಲ್ಲ ಯಾವ ಊರ?
ಕಲಘಟಗಿ.
ಹಾಂ, ಕಲ್ಗಟ್ಟಿಗೆ.
ಕಲಘಟಗಿ.
ಇಲ್ಲಿ ಬರ ಬ್ರೋ, ಅವನಿಗೆ ಮಾತಾಡ್ಸುವಂತಾನೆ ಬಂದೆ ನಾನು.
ಏನು?
ಹೆಸರೆಂತ ನಿಂದು?
ದುರ್ಗಪ್ಪ.
ದುರ್ಗಪ್ಪ. ನಿನ್ನ ಹೆಸರೆಂತದ?
ಪ್ರಜ್ವಲ್.
ಪ್ರಜ್ವಲ್, ಹಾಯ್. ದುರ್ಗಪ್ಪ ಹಾಯ್.
ಹಾಂ.
ನಿನ್ನ ಹೆಸರು?
ಪ್ರಜ್ವಲ್.
ಹಾಂ, ಪ್ರವೀಣ್.
ಅಲ್ಲಲ್ಲಲ್ಲಲ್ಲಲ್ಲ.
ಪ್ರಜ್ವಲ್ ಹಾಯ್. ನೀನು ಮುಂದೆ ಬಾರೋ. ನಿನ್ನ ಹೆಸರು?
ಸುನಿಲ್.
ಸುನೀಲ್. ಏನಾಗ್ತಿ ಮುಂದೆ ದೊಡ್ಡವನಾದ್ಮೇಲೆ?
ಡಾಕ್ಟರ್.
ಡಾಕ್ಟರ್.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
Yes, good. ನೀನೇನಾಗಬೇಕು ದುರ್ಗಪ್ಪ?
Doctor sir.
ಹಾಂ, ಡಾಕ್ಟರ್.
ಡಾಕ್ಟರ್.
ಡಾಕ್ಟರ್. ನೀನು?
ಆರ್ಮಿ.
ಹಾಂ, Very good.
ಆರ್ಮಿ.
ನೀನು ಬ್ರೋ, ನಿನ್ನ ಹೆಸರೆಂತ? ಅನಿಲ್. ಕಡೆ ಊಟ ಮಾಡಿದ್ರೆ ಇಲ್ಲ? ಎಲ್ಲಿ ಹೋಗ್ತಿದ್ರಿ ಇವಾಗ?
ಆಸ್ಪತ್ರೆ.
ಹಾಸ್ಪಿಟ್ಲಿಗೆ. ಯಾರಿಗಾರ?